ಜೋಡೆತ್ತಿರ್ಲಿದೆ ಒಳಗಡೆ ವರ್ತಲ್ ಪ್ರಕಾಶ್ ಅವರು ಎಡಗಡೆ ಸಿಎಂ ಶ್ರೀನಾಥ್ ಅವರು ಏನ್ ನಮ್ಮ ವಿರೋಧಿಗಳು ಈ ಚುನಾವಣೆ ಬಗ್ಗೆ ಸಿಎಂ ಕಟ್ಟೋದು ವರ್ತಲ್ ಪ್ರಕಾಶ್ ಅವ್ರಂಗೆ ಮಾಡೋದು ಮತ್ತೆ ಅವರ ವೈಯಕ್ತಿಕ ಎತ್ತೋದು ನಿಮ್ಗೆ ತಾಕತ್ತು ತಮ್ಮ ಇತ್ತಿದ್ರೆ ತಾಕತ್ತು ತಮ್ಮ ಇತ್ತಿದ್ರೆ ಈ ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಾಯ್ತು ಅಭಿವೃದ್ಧಿ ಬಗ್ಗೆ ಬಿದ್ದು ನಮ್ಮ ನಮ್ಗೆ ತೊಂದರೆ ಕೊಡೋದು ಏನು ಆಡಳಿತನ ಕೈಗೊಂಬೆ ಹಾಂ ಮಾಡ್ಕೊಳೋದು ಪೊಲೀಸ್ ಇಲಾಖೆನ ಕೈ ಕೈಗೊಂಬೆ ಮಾಡೋದು ನಮ್ಮ ಕಾರ್ಯಕರ್ತರು ಅಟ್ಲೀಸ್ಟ್ ಒಮ್ಮೆ ಪಾಂಪ್ಲೆಟ್ ಕೊಡಕ್ ಬಿಟ್ಟಿರಲಿಲ್ಲ ನಾನು ಮೊದ್ಲು ಹೇಳಿದ್ದೆ ಹತ್ತರಿಂದ ಹನ್ನೆರಡು ಸೀಟ್ ನಾವು ಗೆಲ್ತೀವಿ ಅಂತ ಒಂದೇನ ಹತ್ಮಾಟ ಇನ್ನೊಂದ್ ಮಾತ್ರ ಎರಡು ಎಂಟು ಮಾತಿನ ಸೋತಿದ್ರೆ ಇವತ್ತು ಇಡೀ ಜಿಲ್ಲೆಗೆ ಕೇವಲ ಇದು ಕುರ್ಗಲ್ಲು ವೇಮಗಲ್ ಪಟ್ಟಣ ಪಂಚಾಯತ್ ಕಲ ಕೋಲಾರ ವಿಧಾನಸಭೆ ಇದಕ್ಕೆಲ್ಲ ಕ್ಷೇತ್ರಕ್ಕಲ್ಲ ಕೋಲಾರ ಜಿಲ್ಲೆಗೆ ಕಾಂಗ್ರೆಸ್ ವಿರೋಧಿ ಅಲ್ಲೇ ಇವತ್ತು ಸ್ಟಾರ್ಟ್ ಆಗಿದೆ ಬರ್ದಿಕೊಳ್ರಿ ಇನ್ ಮುಂದಕ್ಕೆ ಏನಿದ್ರೇನು ಎನ್ ಡಿ ಯಾವ ಎನ್ ಡಿ ಯಾವ ಬರ್ತದೆ ಇವತ್ತು ಕಾಲದ ಚಕ್ರ ಕಟ್ಕೊಂಡು ನಮ್ಮ ಪ್ರಕಾಶ್ ಅಣ್ಣ ನಮ್ಮ ಸಿಎಂ ಅರ್ಶಿನಾಥ್ ನಮ್ಮ ಗದ್ಲಿ ಪ್ರಕಾಶ್ ಅಣ್ಣ ನಮ್ಮ ನಟರಾಜಣ್ಣ ಅಣ್ಣ ಮೋಹನಿ ಬಾಬು ಅವರು ಎಂಟೈರು ಜಿಲ್ಲಾ ಟೀಮ್ಗಳು ಬಿಜೆಪಿ ಜೆಡಿಎಸ್ ಅದ್ ಕಿಟ್ಟು ಆ ಭಾಗದ ನಾಯಕರು ಹಿರಿಯರು ಮಾತೆಯರು ಎಲ್ಲಾ ಕೆಲಸ ಮಾಡಿದಕ್ಕೆ ಇವತ್ತು ಕಾಂಗ್ರೆಸ್ ವಿರೋಧಿ ಅಲೆ ಎಷ್ಟಿತ್ತು ಅಂತ ಈ ಮತ ಈ ಮತ ಕೊಟ್ಟಿರೋದ ಮುಖಾಂತರ ನಿಮ್ಗೆ ತೋರಿಸ್ಕೊಟ್ಟಿದೆ ಮುಂದೆ ನಾವೇನು ಗುರುಗಲ್ ವೇಮಲ್ ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಸರ್ವತೋಮುಖ ಅಭಿವೃದ್ಧಿ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ತಕ್ಕದಂತ ಉತ್ತರ ಕೊಡ್ತೀವಿ ಅಂತ ಹೇಳಿ ಎಲ್ಲ ಮತದಾರಗೂ ಈ ಒಂದು ಗೆಲುವನ್ನ ಅರ್ಪಿಸ್ತಾ ಇದೀನಿ ಜೈ ಜಯ ಕರ್ನಾಟಕ ಮತ್ತೆ ಮುಂದೆ ಏನ್ ನಮ್ಮ ವಿಜೇಂದ್ರಣ್ಣವ್ರು ಆಗ್ಬೋದು ನಮ್ಮ ಏನು ಅಹ್ ಕುಮಾರಸ್ವಾಮಿ ಆಗ್ಬಹುದು ನಿಖಿಲ್ ಅವರಾಗ್ಬಹುದು ಆಗ್ಬೋದು ನಮ್ಮ ಮಂಜುನಾಥ್ ಗೌಡರ್ ಆಗ್ಬಹುದು ಬಿ ಪಿ ವೆಂಕಮಣ್ಯಪ್ಪ ಅವರು ವೈಎ ನಾಯಣಸ್ವಾಮಿ ಅವರು ಎಲ್ಲಾರು ಮುನ್ಸ್ವಾಮಿ ಅವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಅವರೆಲ್ಲ ಸಹಕಾರದಿಂದ ನಾವು ಇವತ್ತು ತಿಳಿಶೀಲರಾಗಿದ್ರೆ ಈ ಎನ್ ಡಿ ಮೈತ್ರಿ ಇನ್ನ ಯಶಸ್ವಿಯಾಗಿ ನಾವು ಮಾಡ್ತೀವಿ ಅಂತ ನಾವು ಈ ಮೂಲಕ ಹೇಳ್ತಾ ಇದ್ರಿ ಜೈ ಜೈ ಹಿಂದ್ ಜೈ ಕನ್ನಡ ನೋಡಿ ಇಲ್ಲೇ ಇದೆಯಲ್ಲ ಸ್ಟೇಟ್ ಎಲ್ಲ ಇದೆ ಇಲ್ಲೇ ಕಾಂಗ್ರೆಸ್ ವಿರೋಧಿ ಅಲ್ಲಿಂದಾನೇ ಇವತ್ತು ಕಾಂಗ್ರೆಸ್ ಗೆದ್ದೈತೆ ಆರ್ ಸೀಟ್ ಕಾಂಗ್ರೆಸ್ ಗೆದ್ದಿರೋದು ಸ್ವಂತ ವರ್ಚಸ್ ವರ್ಚಸ್ ನಾವು ಜೆಡಿಎಸ್ ಒಂದಾದಾಗ ಆಸ್ಪರೆಂಟ್ಸ್ ಜಾಸ್ತಿ ಆದ್ರು ಕರ್ಕೊಂಡ್ರು ಕರ್ಕೊಂಡೋದ್ರು ನಮ್ಮಲ್ಲಿ ಬಂಡಾಯ ಆಯ್ತು ಈಗ ಆರ್ ದಿನದಲ್ಲಿ ವೇಮ್ಗಲ್ಲು ಎನ್ ವಾರ್ಡ್ ಅಲ್ಲಿ ನಮ್ ಲೀಡ್ರ್ ನಾರಾಯಣ ಮೂರ್ತಿ ಅಂತ ಸ್ಪರ್ಧೆ ಮಾಡಿದ್ರು ಆತ್ನ ಐವತ್ ಓಟ್ ತಗೊಂಡ ನಮ್ ಕ್ಯಾಂಡಿಡೇಟ್ ಹತ್ತು ತೋಟಲ್ ಸೋತೋದ್ರು ಹುರುಬ್ನಳ್ಳಿ ಚೆನ್ನಪ್ಪನಳ್ಳ ಅಲ್ಲಿ ನಮ್ಮ ಪಕ್ಷದವರೇ ಪಂಡಾಯನಿದ್ರು ನಮ್ ರಮೇಶ್ ಹತ್ತ ಕೊಟ್ಟ ಸೋತೋದ್ರು ಒನ್ ಅಲ್ಲಿ ಈ ತರ ವೆಂಕಟೇಶು ನಮ್ಮ ನಮ್ಮ ಪಕ್ಷದ ಮುಖಂಡ ಅವನು ಅವ್ನ್ ಕರ್ಕೊಂಡೋಗಿ ನಾವ್ ಸೀಟ್ ಅವ್ನ್ ಕೊಡಕ್ ಆಗ್ಲಿಲ್ಲ ಜೆಡಿಎಸ್ ಕೊಡ್ಬೇಕಾಯ್ತು ಅವ್ನ ಕರ್ಕೊಂಡೋಗಿ ಕ್ಯಾಂಡಿಡೇಟ್ ಮಾಡಿ ಅವನ ಕೆಲ್ಸ್ಕೊಂಡು ಹಾಗಾಗಿ ಕಾಂಗ್ರೆಸ್ ಪಕ್ಷದ ವರ್ಚಸ್ ಕೋಲಾರ ವಿಧಾನಸಭಾ ಕ್ಷೇತ್ರ ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಜೀರೋ ಇವ್ರ ಆರ್ ಗೆದ್ದೀವಿ ಅಂತ ನೈತಿಕತೆಯಿಂದ ನಮ್ಮ ಅನಿಲ್ ಸರ್ ಅವ್ರು ಎದೆ ಮುಟ್ಕೊಂಡು ಹೇಳ್ತಾರೆ ನಮ್ ಕೇಳ್ತೀನಿ ಬೇಕಾದ್ರೆ ನಾವು ಧೈರ್ಯವಾಗಿ ಗೆದ್ದಿದ್ದೀವಿ ನಾವು ಕಾಂಗ್ರೆಸ್ ಉರಿಯಾಳಿಗೆ ಸೀಟ್ ಕೊಟ್ಟಿದೀವಿ ನಮ್ಮ ಪಕ್ಷದ ಓಟಿಂದ ನಾವು ಗೆದ್ದಿದ್ದೀವಿ ಅಂತ ಹೇಳಿ ನಾವು ಒಪ್ತೀವಿ ನಾವು ಬಿಟ್ಟಿರುವಂತ ವ್ಯಕ್ತಿಗಳಿಗೆ ಅವ್ರು ಕೊಡ್ತಾವ್ರಂತ ಎಲೆಕ್ಷನ್ ಮುಂದೆ ನಿಮ್ಮ ಒಂದು ಮಾತಾಡಿದ್ದೆ ಇವತ್ತು ವೆಂಕಟೇಶ್ ಆಗ್ಬೋದು ಯಾರು ರಮೇಶ್ ಆಗ್ಬೋದು ನಾರಾಯಣ ಮೂರ್ತಿ ಆಗ್ಬೋದು ಇವರೆಲ್ಲ ನಮ್ಮೂರೇ ಹೇಳಿದ್ರೆ ನಾವು ಏನು ಆಯ್ಕೆ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ತಗೊಂಡು ಅವ್ರು ಕೆಲ್ಸಿದಾರೆ ಅಷ್ಟು ಅವರೆಲ್ಲ ಮುಂದೆ ದಿವಸಲ್ಲೇ ಬಿಜೆಪಿ ಜೆಡಿಎಸ್ ಎನ್ ಡಿ ಮೈತ್ರಿ ಬರ್ತಾರೆ ಪತ್ರಕರ್ತರು ಇದ್ರಲ್ಲಿ ಜಾತಿ ವ್ಯವಸ್ಥೆ ನಡೆದಿಲ್ಲ ಇದು ಕಾಂಗ್ರೆಸ್ ನ ದುರಾಡಳಿತದ ವಿರುದ್ಧ ಮತ ಉದಾಹರಣೆಗೆ ಕಲ್ವ ಮಂಜಲಿ ಅಂತ ಕಲ್ವ ಮಂಜಲಿ ಚಿಕ್ಕವಲ್ಲಬ್ಬಿ ಕಲ್ವಾ ಮಂಜಲಿ ಮೇಜರ್ ಆಗಿ ಒಕ್ಕಲೀಗಲಿರ್ತಕ್ಕಂಥದ್ದು ಅದ್ರಲ್ಲಿ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂಥ ಮುಖಂಡರು ಜೆ ಡಿ ಎಸ್ ನಲ್ಲಿ ಇರ್ತಕ್ಕಂಥ ಮುಖಂಡರು ಇಬ್ರು ಒಂದಾಗಿ ಒಬ್ಬ ಅಭ್ಯರ್ಥಿ ನಿಲ್ಸಿದ್ರು ಅವ್ರ ವಿರುದ್ಧ ಸಣ್ಣ ಹುಡುಗ ಇನ್ನ ರಾಜಕೀಯನೇ ಬಂದಿಲ್ಲ ರವಿ ಅನ್ಬಿಟ್ಟು ರವಿ ರವಿ ಅನ್ಬಿಟ್ಟು ಗೆದ್ದು ಹಂಗಾಗಿ ಇವತ್ತು ಇಡೀ ಬೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಏನೈತೆ ಅವ್ರ ಮುಖಭಂಗ ಆಗೈತೆ ಅನಿಲ್ಗೂ ಮತ್ತು ಶಾಸಕರಿಗೆ ಮುಖಭಂಗ ಆಗೈತೆ ಇವತ್ತು ಯುವಕರಿಗೆ ಹೆಚ್ಚಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಬೆಂಬಲ ಕೊಡ್ತಾ ಇದ್ದಾರೆ ಕಾಂಗ್ರೆಸ್ ವಿರುದ್ಧ ಅಲೆ ಇಲ್ಲಿ ಪ್ರಾರಂಭ ಆಗೈತೆ ಇಡೀ ಜಿಲ್ಲೆನಲ್ಲಿ ನಾವು ಮತ್ತೆ ಎನ್ ಡಿ ಎಲ್ಲ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಸ್ಥಳೀಯ ಸಂಸ್ಥೆಗಳಲ್ಲಿ